ಜಯರಾಮ್ ರಾಯಪುರ ಅಭಿನಂದನಾ ಸಮಿತಿ ವತಿಯಿಂದ ಆಂಧ್ರಪ್ರದೇಶದ ಆದಾಯ ತೆರಿಗೆ ಇಲಾಖೆಯ ಪ್ರಧಾನ ಆಯುಕ್ತರಾಗಿ ನೇಮಕಗೊಂಡ ಜಯರಾಮ್ ರಾಯಪುರ ಅಭಿನಂದನಾ ಸಮಾರಂಭವನ್ನು ನವೆಂಬರ್ ಒಂದರಂದು ಮಧ್ಯಾಹ್ನ ಮೂರು ಗಂಟೆಗೆ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ ಡಾ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವು ಕರ್ನಾಟಕ ಸಂಘ ಫಸ್ಟ್ ಸರ್ಕಲ್ ಸಹಕಾರದೊಂದಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ನಡೆಯಲಿದೆ ಎಂದರು. ಡಾ ನಿರ್ಮಲಾನಂದನಾಥ ಸ್ವಾಮೀಜಿ, ಡಾ ನಿಶ್ಚಲಾನಂದನಾಥ ಸ್ವಾಮೀಜಿ, ಪುರುಷೋತ್ತಮಾನಂದನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅಧ್ಯಕ್ಷತೆಯ ಕಾರ್ಯಕ್ರಮವನ್ನು ಶಾಸಕ ಪಿ ರವಿಕುಮಾರ್ ಗೌಡ ಉದ್ಘಾಟಿಸುವರು. ಜಯರಾಮ್ ರಾಯಪುರ ದಂಪತಿಗಳನ್ನು ಮಾಜಿ ಉಪಮುಖ್ಯಮಂತ್ರಿ ಡಾ ಸಿಎನ್ ಅಶ್ವಥ್ ನಾರಾಯಣ ಅಭಿನಂದಿಸಲಿದ್ದಾರೆ. ಬಿಎಂಶ್ರೀ ಪ್ರತಿಷ್ಠಾನದ ಅಧ್ಯಕ್ಷ ಡಾ ಭೈರಮಂಗಲ ರಾಮೇಗೌಡ ಅಭಿನಂದನಾ ನುಡಿಗಳನ್ನಾಡುವರು ಎಂದು ವಿವರಿಸಿದರು.
ಕೇಂದ್ರ ಸರ್ಕಾರದಲ್ಲಿ ಭಾರತೀಯ ಕಂದಾಯ ತೆರಿಗೆ ಇಲಾಖೆಯಲ್ಲಿ, ಕಂದಾಯ ರಾಜಸ್ವ ಇಲಾಖೆಯಲ್ಲಿ ಅಥವಾ ಭಾರತೀಯ ರಾಜಸ್ವ ಇಲಾಖೆಯ ಹಿರಿಯ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಂಥ ಶ್ರೀಮಾನ್ ಜಯರಾಮ್ ರಾಯಪುರ ಅವರು ಬಡ್ತಿಯನ್ನು ಹೊಂದಿ ಈಗ ಆಂಧ್ರ ಪ್ರದೇಶದ ಮುಖ್ಯ ಆದಾಯ ತೆರಿಗೆ ಇಲಾಖೆಯ ಆಯುಕ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜಯರಾಮ್ ರಾಯಪುರ ಅವರ ಹೆಸರನ್ನು ನೀವೆಲ್ಲ ಕೇಳಿದ್ದೀರಿ. ಮಂಡ್ಯಕ್ಕೂ ಅವರಿಗೂ ತುಂಬ ನಿಕಟವಾದಂಥ ಸಂಪರ್ಕ. ಬಸವರಾಜ ಬೊಮ್ಮಾಯಿಯವರ ಕಾಲದಲ್ಲಿ ಕೇಂದ್ರ ಸೇವೆಯಿಂದ ರಾಜ್ಯ ಸೇವೆಗೆ ನಿಯೋಜನೆಗೊಂಡು ಮುಖ್ಯಮಂತ್ರಿಯವರ ಕಾರ್ಯದರ್ಶಿಯಾಗಿ ಹಾಗೂ ಬಿ ಬಿ ಎಂ ಪಿಯ ವಿಶೇಷ ಆಯುಕ್ತರಾಗಿ ಕೆಲಸವನ್ನು ನಿರ್ವಹಿಸಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಂಥ ವಿಷಯ ತಮಗೆಲ್ಲ ಗೊತ್ತಿದೆ. ಕೆಲವು ಕಾಲ ಕೆಲವು ಕಾಲ ಮಂಡ್ಯದ ಉಸ್ತುವಾರಿ ಕಾರ್ಯದರ್ಶಿಯಾಗಿಯೂ ಕೂಡ ಅವರು ಕೆಲಸವನ್ನು ನಿರ್ವಹಿಸಿದರು. ಅದರ ಜೊತೆಗೆ ಅವರು ಕೇವಲ ಅಧಿಕಾರಿಯಾಗಿದ್ದರು ಅನ್ನೋದು ಮಾತ್ರವೇ ಅಲ್ಲ, ಜನಮುಖಿಯಾಗಿ ಅವರು ಯಾವತ್ತೂ ಕೂಡ ಕೆಲಸವನ್ನು ಮಾಡ್ಕೊಂಡು ಬಂದಂಥವರು. ಸಮಾಜಮುಖಿ ಪತ್ರಿಕೆಯನ್ನು ತೆಗೆದುಕೊಂಡು ಬಂದು ಅದನ್ನು ಇಲಸ್ಟ್ರೇಟೆಡ್ ವೀಕ್ಲಿ ಎನ್ನುವಂಥ ಪತ್ರಿಕೆ ಸಮಾನವಾಗಿ ನಡೆಸಬೇಕು ಅನ್ನುವಂಥ ಉದ್ದೇಶದಿಂದ ಅದರ ಮುಂದಾಳ್ತನವನ್ನು ನಡ್ಕೊಂಡು ಪ್ರತಿ ವರ್ಷ ಅದು ಬರ್ತಾಯಿದೆ, ಪ್ರತಿ ತಿಂಗಳು ಬರ್ತಾಯಿದೆ, ಮಾಸಿಕ ಅದು. ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟವನ್ನು ಕಾಯ್ಕೊಂಡಿದ್ದಾರೆ. ಸ್ವತಂತ್ರವಾಗಿರ್ತಕ್ಕಂಥ ನೆಲೆಯಲ್ಲಿ ಅದು ಯಾವಾಗಲೂ ಕೂಡ ಲೇಖನಗಳನ್ನು ಆಹ್ವಾನಿಸಿ ಪ್ರಕಟ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಅವರು ನಡೆದು ನೋಡು ಕರ್ನಾಟಕ ಅನ್ನುವಂಥ ಒಂದು ಅಭಿಯಾನವನ್ನು ಮಾಡ್ತಾಯಿದ್ದಾರೆ. ಅದು ಭಾಳ ಆಶ್ಚರ್ಯಕರವಾದಂಥದ್ದು. ಸುಮಾರು ನಾಲ್ಕೈದು ವರ್ಷಗಳಿಂದ ಪ್ರಾರಂಭವಾದಂಥ ಅಭಿಮಾನ, ಎರಡು ತಿಂಗಳಿಗೆ ಅಭಿಯಾನ, ಎರಡು ತಿಂಗಳಿಗೆ ಒಮ್ಮೆ ಕರ್ನಾಟಕವನ್ನು ನೋಡುವ ಬಯಸ್ತಕ್ಕಂಥ ಮನಸ್ಸುಗಳನ್ನು ಒಂದು ಕಡೆ ಸೇರಿಸ್ತಕ್ಕಂಥದ್ದು. ಅದರ ಅಡಿಯಲ್ಲಿ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಅಲ್ಲಿ ಒಂದು ಮೂರು ದಿವಸ ತಂಗಿದ್ದು ಅಲ್ಲಿಯ ವಿಶೇಷಗಳನ್ನು ಭೇಟಿ, ಅಲ್ಲಿಯ ವಿಶೇಷ ಪ್ರದೇಶಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಮತ್ತು ಅಲ್ಲಿಯ ವಿಶೇಷ ಕಲೆಗಳನ್ನು ನೋಡುವಂಥದ್ದು, ಮುಖಾಮುಖಿ ಮಾಡುವಂಥದ್ದು, ಒಂದು ಸಂವಾದವನ್ನು ಏರ್ಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಸಮಾಜಮುಖಿ ಅಡಿಯಲ್ಲಿ. ನಡೆದು ನೋಡು ಕರ್ನಾಟಕ ಅನ್ನೋದು ಭಾಳ ಒಳ್ಳೆಯ ಕಲ್ಪನೆ, ಅದು ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಐವತ್ತರಿಂದ ಅರವತ್ತು ಜನ ಈಗ ಅವರು ರೆಗ್ಯುಲರಾಗಿ ಎರಡು ತಿಂಗಳಿಗೊಮ್ಮೆ ಬರ್ತಾ ಇದ್ದಾರೆ. ನಡೆ.
ಗೋಷ್ಠಿಯಲ್ಲಿ ಮಾಜಿ ಶಾಸಕ ಕೆಟಿ ಶ್ರೀಕಂಠೇಗೌಡ, ಎಸ್ಬಿಇಟಿ ಅಧ್ಯಕ್ಷ ಡಾ ಬಿ ಶಿವಲಿಂಗಯ್ಯ, ಕರ್ನಾಟಕ ಸಂಘದ ನಿರ್ದೇಶಕರಾದ ನಾಗರೇವಕ್ಕ, ಕೆಎಚ್ ಜಯರಾಮ್ ಹಾಗೂ ಚಂದ್ರು ಇದ್ದರು.